ನಮ್ಮ ಚನ್ನಾಭಣ ತಾಲೂಕಿಗೆ ಮತ್ತು ಹಾಸನ ಜಿಲ್ಲೆಗೆ ಸುದೀನಿಗೆ ನಮ್ಮ ನಮ್ಮೂರಿನ ಎಮ್ಮೆಯ ಮಗ ಆಧುನಿಕ ಭಗೀರಥ ಅಭಿವೃದ್ಧಿ ಅರಿಕಾರ ಆದಂಥ ಡಾಕ್ಟರ್ ಸಿ ಎನ್ ಸಿ ಎನ್ ಬಾಲಕೃಷ್ಣ ಅವ್ರದ್ದು ಇವತ್ತು ಜನ್ಮದಿನ ನಮ್ಮೆಲ್ಲರ ಸುದಿನ ಯಾಕಂದರೆ ಯಾಟ್ರಿಕ್ ಹೀರೋ ಮೂರು ಸಲ ಈ ಈ ನಮ್ಮ ಚನ್ನಾಭಣ್ಣ ತಾಲೂಕಿಗೆ ಶಾಸಕರಾಗಿ ಅವ್ರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳೇ ಅವರಿಗೆ ಸೇರಕ್ಷೆ ಈ ಇಷ್ಟೊಂದು ಜನ ನೀವು ನೋಡ್ಬೋದು ಅವ್ರು ಯಾಕೆ ಯಾಕಿರ್ತೀವಿ ಅಂತ ಅವ್ರು ಮಾಡೋ ಒಂದು ಅಭಿವೃದ್ಧಿ ಕೆಲಸಗಳು ಇಪ್ಪತ್ನಾಲ್ಕು ಗಂಟೇಲಿ ಹತ್ತೊಂಬತ್ತು ಗಂಟೆ ಕೆಲಸ ಮಾಡ್ತಾರೆ ಐದು ಅವರು ಮಾತ್ರ ಅವ್ರು ನಿದ್ದೆ ಮಾಡೋದು ನಾನು ಅವ್ರನ್ನ ಅಬ್ಸರ್ವ್ ಮಾಡಿದ್ದೀನಿ ವೈಯಕ್ತಿಕವಾಗಿ ಆದ್ದರಿಂದ ಆ ದೇವರು ಈ ನಾಡಿನ ಆದಿದೇವತೆ ಚಾಮುಂಡೇಶ್ವರಿ ಮತ್ತು ನಮ್ಮ ಚಂದ್ರಾಪುರ ತಾಲೂಕಿನ ಹಡಗೇರಮ್ಮ ದೇವತೆ ಅವ್ರಿಗೆ ಇನ್ನೂ ಆರೋಗ್ಯ ಐಶ್ವರ್ಯ ಎಲ್ಲನೂ ಕೊಟ್ಟು ಈ ದೀನದಲಿತರ ಅಬಲೆಯರ ಸಹಾಯಕ್ಕೆ ಮತ್ತು ಅವರ ಕೆಲಸ ಮಾಡೋಕ್ಕೆ ಇನ್ನೂ ಅವರ ಆರೋಗ್ಯನ ನಮ್ಮೆಲ್ಲರ ಆರೋಗ್ಯವನ್ನು ಅವ್ರಿಗೆ ಕೊಡಲಿ ಅಂತ ಹೇಳಿ ನಾನು ಈ ಮೂಲಕ ಇದು ಕೋರಿಕೊಂಡು ಅವ್ರಿಗೆ ಮ ಮತ್ತೊಮ್ಮೆ ಮಗದೊಮ್ಮೆ ಉತ್ತಮಾಷಣಾಳಿನ ಗ್ರಾಮದ ಪ್ರಮುಖರುಗಳಾದಂತಹ ನಮ್ಮ ರಾಜು ಅವರು ಅದೇ ಭಾಷೆ ಎಲ್ಲ ಅವರ ತಂಡ ಇಡೀ ನಮ್ಮ ಎಲ್ಲ ಬಂದು ಈ ದಿವಸ ನಮ್ಮ ಹುಟ್ಟುಹಬ್ಬದ ಆಚರಣೆಯಲ್ಲಿ ಭಾಗಿಗಳಾಗಿ ಆ ಸಿಹಿ ಅದು ಕೇಕ್ ಕಟ್ ಮಾಡಿಸೋ ಮೂಲಕ ಸಿಹಿ ತಿಳಿಸಿ ಅವಕಾಶ ನಮಗೆ ಶುಭ ಕೋರಿದ್ದಾರೆ ಅವರಿಗೆಲ್ಲ ದಿನಗಳು ಅದರಲ್ಲೂ ವಿಶೇಷವಾಗಿ ನಮ್ಮ ನಾಗಣ್ಣವರ ಏನು ನಮ್ಮ ಮಾತೃ ಮಾತ ಮತ್ತೆ ಮಾತನ ಒಂದು ಏನು ಅನಾಥಾಶ್ರಮದಲ್ಲಿ ಒಂದು ಕೆಟ್ಟ ನಮಗೆ ಕೆಂಪೇಗೌಡ ಇವರು ಕೇಕ್ ಮಾಡಿಸಿ ಅನಾಥರಿಗೆ ಒಂದು ಉಪಹಾರವೂ ಕೂಡ ಇವತ್ತು ನಾವು ಆರಂಭಿಕೊಂಡು ಈ ಅದರಲ್ಲೂ ಅನಾಥಾಶ್ರಮದಲ್ಲಿ ಕೇಕ್ ಮಾಡಿದ್ದು ಕೇಕ್ ಕಟ್ ಮಾಡಿದ್ದಕ್ಕೆ ತುಂಬ ಸಂತೋಷ ಆಗಿದೆ ಏಕೆಂದರೆ ಅಮಲೆಯವರು ಈ ಸಂದರ್ಭದಲ್ಲಿ ನಾಗಣ್ಣ ದಂಪತಿಗಳು ಅವರ ಕುಟುಂಬವ್ರಿಗ ಪ್ರಾಮಾಣಿಕವಾದಂಥ ಒಂದು ಸೇವೆಯಿಂದ ನಿಜವಾಗಲೂ ಕೂಡ ಮಾಡ್ತಾರೆ ಹೃದಯ ಹೃದಯ ತುಂಬಿ ಮಾಡ್ತಾ ಇದ್ದಾರೆ ಅವರಿಗೆ ನಮ್ಮಂಥ ಆರೋಗ್ಯ ಯಶಸ್ಸು ಯಶಸ್ಕೊಂಡು ಇವತ್ತು ಮೊಮ್ಮ ನಮ್ಮ ತಾಲೂಕರು ಇರ್ಬೋದು ಬೇರೆ ಜಿಲ್ಲೆಯೂ ಇರ್ಬೋದು ಎಲ್ಲಿ ಫೋನ್ ಮಾಡಿದ್ರು ಅವ್ರನ್ನ ಕರ್ಕೊಂಡು ಬಂದಿಲ್ಲ ನೂರೈವತ್ತು ಜನಕ್ಕೆ ಇವತ್ತು ಆಶ್ರಯ ಅನ್ನ ಆಶ್ರಯ ಎರಡೂ ಕೂಡ ಕೊಡ್ತಾ ಇದ್ದಾರೆ ಎಲ್ಲರ ಸಾಕಾಗ ಒಳ್ಳೆಯದಾಗಲಿ ಅನಾಥರಿಗೂ ಕೂಡ ಭಗವಂತ ಎಲ್ಲ ರೀತಿ ಆರೋಗ್ಯವಾಗಿ ಕೂಡ ಯಶಸ್ಸನ್ನು ಕೊಡಲಿ ಮುಂದಿನ ದಿನಗಳಲ್ಲಿ ಈ ಅನಾಥಾಶ್ರಮಕ್ಕೆ ನಾನು ಹೆಚ್ಚಿನ ಒಂದು ಬೇರೆ ಬೇರೆ ರೂಪಾಂತರದಲ್ಲಿ ಸೇವೆನ ಇವತ್ತು ಬಂದಾಗ ನನಗೆ ೂ ಇನ್ನು ಹೆಚ್ಚಿನ ಸೇವೆಯನ್ನು ಮಾಡಬೇಕು ಅನ್ನೋದಾಗಿದೆ ನಮ್ಮ ಕೆಪ್ಪೇಗೌಡ ವಿದ್ಯೆದನ್ನು ಒಳ್ಳೆ ಜಾಗಕ್ಕೆ ಕರ್ಕೊಂಬಂದು ಕೇಕ್ ಕಟ್ ಮಾಡ್ತಿದ್ದಾರೆ ಇದು ಅರ್ಥಪೂರ್ಣವಾದಂಥ ಒಂದು ಅಂತ ನಾನು ಭಾವಿಸಿದ್ದೇನೆ ನಮ್ಮ ಎಲ್ಲ ನಮ್ಮಲ್ಲಿ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನನ್ನ ಅಭಾರಿಯಾಗಿರ್ತೀನಿ ಮುಂದಿನ ದಿನಮಾನಗಳಲ್ಲೂ ಕೂಡ ಈ ತಾಲೂಕಿನ ಬಡವರ ದಿನ ದಲಿತರ ಎಲ್ಲ ವರ್ಗದವರ ಒಂದು ಸೇವೆಯನ್ನು ಕಾಯವಾಚ ಮಾಡಿಸ ಮಾಡ್ಕೊಂಡು ಹೋಗ್ತೀನಿ ಅದೇ ಇದೇ ವಿಶ್ವಾಸ ಮುಂದೂ ಕೂಡ ಇರಲಿ ಅಂತ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಸಲ್ಲಿಸ್ತೇನೆ ನಮಸ್ಕಾರ